ಹಾ
ದೋಸ್ತಗ ಮೋಸ ಮಾಡಿ ಏ ದೋಸ್ತರನ್ ಲವ್ವರ್ ಪ್ರೀತಿ ಮಾಡು.
ಹಾಲ್ ಏ ಮಮ್ಮಿ
ಪಲ್ಲು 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 ಇಲ್ಲಿ ಕೇಳಿಲಿ ಪಲ್ಲವಿ, ದೋಸ್ತಗ ಮೋಸ ಮಾಡಿ ದೋಸ್ತರನ್ ಲವ್ವರ್ ಪ್ರೀತಿ ಮಾಡು, ನೀಚ ಬುದ್ಧಿ ಗೆಳತಿ ನನಗಿಲ್ಲ, ನೀನಾಗೆ ಮೆಚ್ಚಿದಿ ಮನಸ್ಸಿಗೆ ಹಚ್ಚಿದಿ, ಗೆಳೆತನದಾಗ ಬೆಂಕಿ ಹಚ್ಚಿದಿ.
ಹೇಳ ಮಾಡಿ
ಬರಬರೈತಿಲ್ರಿ? ನಾವಾಗೂ ದೋಸ್ತರನ್ ಲವರ್ ಆಸೆ ಪಟ್ಟು ಮಕ್ಕಳಲ್ಲ ಅವು. ಕಾರಿನ್ಯಾಗ ನಿನ್ನ ಕರ್ಕೊಂಡ ಮನಸ್ಸಿಗೆ ಬಂದಲ್ಲಿ ತಿರ್ಕೊಂಡ,
ಕಣ್ಣಾಗ ನೋಡ್ರಿ ಲವ್ ಆಕೈತೆ,
ಆಮ್ಯಾಲ ಸೆಡ್ಡಿಗೆ ಬಂದರ ಬಾವುಕಾಕೈತೆ. ಏನು ಮಾಡಿರೋ ತಮಾಸ್ಗೋಸ್ಕರ ಮಾತ್ರ ಈ ಗೀತೆನ ಕೇಳಿ ನಡುವರಾಗ ಕಡ್ದರ್ ಕಡ್ಲಿ ಆ ಗೀತೆನ ಕೇಳಿ ಕೇಳಿ ಅನ್ಸಿ.
ನಡು ನಡು ಊರಾಗ ಅಪೇಕ್ಷೆ.
ಪಲ್ಲವಿ ನಾವು ಅಲ್ಲಿ ಬರ್ತೀವಿ.
ನಿಮ್ಮೂರ್ ಕೈ ಮುಗಿದೈತಿ ಪವರ್ ಮುಗಿತಾಳ.
ಪವರ್
ಓಕೆ, ಎಲ್ಲದನು ಪಾಪು ಬಾಯಿಲೆ ಪುಟ್ಟ.
ಮಾಮ
ಏ ರವಿ ನೀ ಅಲ್ಲಲ್ಲಿ ಅಪ್ಪ ಹುಡುಗನ ಕರಿ.
ಮಾಂತ ಮಾಮ
ಹಾ ಓಕೆ ರವಿ ಬಾಯಿಲೆ.
ಒಟ್ಟು ಶಾರ್ಪ್ ಕೊಡು ಇಲ್ಲಿ.
ಹಾ ಇಲ್ಲ ನಿಜಾಗ ನಮ್ಮ ನಮ್ಮ ರವಿ ಮಗನ ಕುಂದರ್ಸ್ಬೇಕಂತೆ.
ಒಟ್ಟು ಖುಷಿ ಆಗ್ಬಿಟ್ಟದಿ. ಏ ಬಾರು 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 ಚೀಕಳ್ಳ ಬಾರು ಬಾರು.
ಬಾ ಪುಟ್ಟ ಬಾ ಪುಟ್ಟ, ನಿನ್ನ ಸಂಬಂಧ ನಾವು. ಹಾ ಇಲ್ವಾ ವೇದಿಕೆ ಮೇಲೆ ಬಾ ಪುಟ್ಟ.
ಅಲ್ಲ ಕಣ, ಈಗ ಒಂದ್ ಲಾಡು ಸಿಗ್ತದ ನೋಡಿ ನಿನಗ.
ಹಾ ಓಕೆ.
ಒಂದ್ ಮೂರ್ ನಾಲ್ಕು ಲಾಡು ಸಿಗ್ತಾವ ಬಾ ನಿನಗ.
ಓಕೆ, ನೋಡ್ಕೊಂಡ್ ಬರೋಣ ಒಂದು ಅದ್ಭುತ ಡ್ಯಾನ್ಸಿಂಗ್ ನೋಡಿ ಎಂಜಾಯ್ ಮಾಡಿ.
ಏ ಧೈರ್ಯದವದಾನಪ್ಪ, ಜೋರಾಗಿ ಚಪ್ಪಾಳೆ ನಮ್ಮ ರವಿ ಮಗನಿಗೆ. ಹಾ ಓಕೆ, ರಾಜ ರಾಜ ಅನ್ನೋ ಗೀತೆಯೊಂದಿಗೆ ನಮ್ಮ Banki Lata ಅವ್ರ ಫೇಮಸ್ ಇತ್ತೀಚೆಗೆ ಆ ಸಾಂಗ್ ಒಳ್ಳೆ ಟ್ರೆಂಡ್ ಅಲ್ಲಿ ಜನ ಜಾಸ್ತಿ ಕೇಳೋದು ಅದೇ ಸಾಂಗನ. ಓಕೆ ಹಾ ಬಾ ಬಾಪ ಬಾ ಪಾಪ.
ಏ ಬಾರು, ಆರತಿ ತರ್ಬೇಕಾಪ ನಿನಗ ಬಂಗಾರ? ಬಾ ಬಂಗಾರ ಇಲ್ಲಿ.
ಹಾ ಓಕೆ ಇಲ್ಲಿ ಬಾ. ಹಾ ಹಾ ಓಕೆ. ಏನ್ ಏನ್ ನಿನ್ನ ಹೆಸರು?
ಬ್ರಹ್ಮಾನಂದ್ ರವೀಂದ್ರ ದಾನೆ.
ಅಕ್ಕ
ಆ ಹಾ ಇಷ್ಟು ಉದ್ದ ತಡಿ ಹೆಸರು ಶಾರ್ಟ್ ಏನ
ಬ್ರಹ್ಮಾನಂದ್ ರವೀಂದ್ರ ದಾನೆ.
ಯಾವ ಅಲ್ಲ, ಕರೆಕ್ಟ್ ಟೈಮಿಗೆ ಇಟ್ಟು ಬಿಡು ಬ್ರಹ್ಮನ ಹೆಸರು. ನಮ್ಮ ಮೂವಾರು ಹಣೆ ಬರ ನೀನೇ ನೀವತ್ತು ಬರೆಯೋದು ನಿಮ್ಮ. ಹಾಂ ಅದ ಅದ ಗೊತ್ತೈತೆ ನಮಗೆ.
ಲಡ್ಡು
ಎಷ್ಟೈತೆ ನಿಮ್ಮ ಅಪ್ಪನ ಆಸ್ತಿ? ಎಷ್ಟೈತೆ ಹೊಲ? ಎಷ್ಟೈತಿ?
ಮೂರು ಎಕರೆ.
ಆ ಮೂವಾರಿಗೆ ಒಂದೊಂದು. ಹಾಂ ಓಕೆ, ಸೌಂಡ್ ಬರಲಿ ಅಲ್ಲೇ.
ಬರೀ ಸೌಂಡ್ ಸೊ ಮಾನಿಟರ್.
ಓಕೆ, ಎಲ್ಲದನು ಪಾಪು ಬಾಯಿಲೆ ಪುಟ್ಟ.
ಮಾಮ
ಏ ರವಿ ನೀ ಅಲ್ಲಲ್ಲಿ ಅಪ್ಪ ಹುಡುಗನ ಕರಿ.
ಮಾಂತ ಮಾಮ
ಹಾ ಓಕೆ ರವಿ ಬಾಯಿಲೆ.
ಒಟ್ಟು ಶಾರ್ಪ್ ಕೊಡು ಇಲ್ಲಿ.
ಹಾ ಇಲ್ಲ ನಿಜಾಗ ನಮ್ಮ ನಮ್ಮ ರವಿ ಮಗನ ಕುಂದರ್ಸ್ಬೇಕಂತೆ.
ಒಟ್ಟು ಖುಷಿ ಆಗ್ಬಿಟ್ಟದಿ. ಏ ಬಾರು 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 ಚೀಕಳ್ಳ ಬಾರು ಬಾರು.
ಬಾ ಪುಟ್ಟ ಬಾ ಪುಟ್ಟ, ನಿನ್ನ ಸಂಬಂಧ ನಾವು. ಹಾ ಇಲ್ವಾ ವೇದಿಕೆ ಮೇಲೆ ಬಾ ಪುಟ್ಟ.
ಅಲ್ಲ ಕಣ, ಈಗ ಒಂದ್ ಲಾಡು ಸಿಗ್ತದ ನೋಡಿ ನಿನಗ.
ಹಾ ಓಕೆ.
ಒಂದ್ ಮೂರ್ ನಾಲ್ಕು ಲಾಡು ಸಿಗ್ತಾವ ಬಾ ನಿನಗ.
ಓಕೆ, ನೋಡ್ಕೊಂಡ್ ಬರೋಣ ಒಂದು ಅದ್ಭುತ ಡ್ಯಾನ್ಸಿಂಗ್ ನೋಡಿ ಎಂಜಾಯ್ ಮಾಡಿ.
ಏ ಧೈರ್ಯದವದಾನಪ್ಪ, ಜೋರಾಗಿ ಚಪ್ಪಾಳೆ ನಮ್ಮ ರವಿ ಮಗನಿಗೆ. ಹಾ ಓಕೆ, ರಾಜ ರಾಜ ಅನ್ನೋ ಗೀತೆಯೊಂದಿಗೆ ನಮ್ಮ Banki Lata ಅವ್ರ ಫೇಮಸ್ ಇತ್ತೀಚೆಗೆ ಆ ಸಾಂಗ್ ಒಳ್ಳೆ ಟ್ರೆಂಡ್ ಅಲ್ಲಿ ಜನ ಜಾಸ್ತಿ ಕೇಳೋದು ಅದೇ ಸಾಂಗನ. ಓಕೆ ಹಾ ಬಾ ಬಾಪ ಬಾ ಪಾಪ.
ಏ ಬಾರು, ಆರತಿ ತರ್ಬೇಕಾಪ ನಿನಗ ಬಂಗಾರ?
ಬಾ ಬಂಗಾರ ಇಲ್ಲಿ.
ಹಾ ಓಕೆ, ಇಲ್ಲಿ ಬಾ. ಹಾ ಇಲ್ಲ, ಹಾ ಓಕೆ. ಏನ್ ಏನ್ ನಿನ್ನ ಹೆಸರು?
ಬ್ರಹ್ಮಾನಂದ್ ರವೀಂದ್ರ ದಾನೆ.
ಅಕ್ಕ
ಹಾ ಹಾ ಇಷ್ಟು ಉದ್ದ ಐತ್ ತಡಿ ಹೆಸರು ಶಾಟ್ ಏನ
ಬ್ರಹ್ಮಾನಂದ್ ರವೀಂದ್ರ ದಾನೆ.
ಯಾವ ಅಲ್ಲ, ಕರೆಕ್ಟ್ ಟೈಮಿಗೆ ಇಟ್ಟು ಬಿಡು ಬ್ರಹ್ಮನ ಹೆಸರು. ನಮ್ಮ ಮೂವಾರು ಹಣೆ ಬರ ನೀನೇ ನೀವತ್ತು ಬರೆಯೋದು ನಿಮ್ಮ. ಹಾಂ ಅದ ಅದ ಗೊತ್ತೈತೆ ನಮಗೆ.
ಲಡ್ಡು
ಎಷ್ಟೈತೆ ನಿಮ್ಮ ಅಪ್ಪನ ಆಸ್ತಿ? ಎಷ್ಟೈತಿ ಹೊಲ? ಎಷ್ಟೈತಿ?
ಮೂರು ಎಕರೆ.
ಆ ಮೂವರಿಗೆ ಒಂದೊಂದು. ಹಾಂ ಓಕೆ, ಸೌಂಡ್ ಬರಲಿ.
ಬರೀ ಸೌಂಡ್ ಸೊ ಮಾನಿಟರ್ ಕೊಡೋಣ.
ಅಲ್ಲೇ ಕೂತ್ ಬಿಡ.
ವರ್ಡ್ಸ್ ವರ್ಡ್ಸ್ ಚಪ್ಪಾಳೆ ವರ್ಡ್ಸ್. ಹೇ ಅಲ್ಲ ರೀ, ಚಪ್ಪಾಳೆ ಕೊಡ್ರಿ ಅಂತ ಹೇಳಿ ನಾವು ಕೂಗೊಡ್ರಿ ಅಂತಲ್ಲ.
ಅವೇ ಕೂಗ ಚಪ್ಪಾಳಿ ಎಲ್ಲ ಹೊಡೆಯತ್ತೇಳಿ ನಿಮಗೂ ಹೇಳಿ.
ನಮ್ಮ ಹೆಣ್ಮಕ್ಳು ಬಹಳ ಸೂಕ್ಷ್ಮಿ.
ಕುಣ್ಯಾಕ್ ಬರ್ಲಿಕ್ಕಂದ್ರೆ ಎಲ್ಲ ಡೊಂಕನಾರು ಯಾರ?
ಏ ಇಲ್ಲಿ ಕೇಳಿಲ್ಲಿ, ನಮ್ಮ ಹೆಣ್ಮಕ್ಳು ಬಹಳ ಸೂಕ್ಷ್ಮಿ. ನಾವು ಕೇಕಿ ಎಲ್ಲ ಹೊಡೆಯಂಗಿಲ್ಲ, ಬರೀ ಚಪ್ಪಾಳೆ ಕೊಡ್ತೀವಿ. ನೀವು ಮಾತ್ರ
ನಾ ಅವಾಗ್ಲೇ ಹೇಳ್ಬಿಟ್ಟಿನಿ, ಕುಣ್ಯಾಕ್ ಬರ್ಲಿಕ್ಕಂದ್ರ
ಏನಂತ ಏ ಸತ್ತಪ್ಪ.
ಬಿಡು ನಿನ್ನವನ.
ಬ್ಯಾರಲ್ಲ.
ಏ ಯಾಕ
ಅವಿ ನಾನು ಸಿಟ್ಟು, ಅವಿ ನನಗೆ ಸಿಟ್ಟು ಬಂದು ಏನಾರ ಅವನ ಮೇಲೆ ಬಿದ್ದ ಅವನ ಸ್ಪಾಟ್ ಸಿಗುದಿಲ್ಲ.
ಗ್ಯಾಸ್ ಒಲಿ ರಿಪೇರಿ ಮಾಡಾರ ಬಂದಾರ್ರಿ. ಗ್ಯಾಸ
ನೋಡ್ ಮತ್ತೆ ವಿಚಾರ ಮಾಡು ಮತ್ತ.
ನೀ
ಇದು ಸಿಂಟ್ಯಾಕ್ಸ್ ಇದ್ದಂಗ ಐತಿ.
ಸಿಂಟ್ಯಾಕ್ಸ್ ಅಂತಂದ್ರೆ ನಗರ ತಿಳಿದಿಯೇನು?
ಓಕೆ, ಒಂದು ಡ್ಯಾನ್ಸ್ ನೋಡ್ಕೊಂಡ್ ಬರೋಣಮ್ಮ.
ಅದಕ್ಕೆ ಮುಂಚಿತವಾಗಿ ಈಗ ಡ್ಯಾನ್ಸರ್ ಅವರು ವೇದಿಕೆ ಮೇಲೆ ಆಗಮಿಸ್ಯಾರ.
ಓಕೆ
ಹಾ,
ಓಕೆ, ನಮ್ಮ ತಂಡದ ಡಾನ್ಸರ್ ನಮ್ಮ ವಸಣಿ ಅವರು ಈಗ ವೇದಿಕೆ ಮೇಲೆ ಬಂದಿದ್ದಾರೆ. ಒಂದ್ಸರಿ ಜೋರಾಗಿ ಚಪ್ಪಾಳೆ ಕೊಡ್ಬೇಕ್ರಿ. ಡಾನ್ಸರ್ ಬಂದ್ರೆ ಡಾನ್ಸ್ ಬೇಕಾ ಬೇಡ್ರಿ ಹುಡುಗರ?
ಗಜ್ಮಾ ಡ್ಯಾನ್ಸರ್ ಈಗಾಗಲೇ ವೇದಿಕೆ ಮೇಲೆ ಆಗಮಿಸ್ಯಾರ.
ಏ.